ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ಹಳೆಯ ಟಿಇಟಿ ಪರೀಕ್ಷೆಯಲ್ಲಿ ಅಥವಾ ಸಿಇಟಿ ಪರೀಕ್ಷೆಯಲ್ಲಿ ಕೇಳಿದಂತ ಪ್ರಶ್ನೆಗಳನ್ನ ಬಿಡಿಸ್ತಾ ಇದ್ದೀವಿ. ಪ್ರಶ್ನೆ ಹೇಗಿದೆ ನೋಡಿ, ಬಹಳ ಮಹತ್ವದ, ಬಹಳ ಇಂಪಾರ್ಟೆಂಟ್ ಆದಂತ ಪ್ರಶ್ನೆ. X is equal to 2 plus root 3 ಆದರೆ x square plus one by x ಸ್ಕ್ವೇರ್ನ ಬೆಲೆ ಏನು ಅಂತೇಳಿ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಮೊದಲನೇದಾಗಿ ಇದನ್ನ ನಾವು ಬರೆದುಕೊಳ್ಳೋಣ. X square plus one divided by x square. ನಮಗೆ ಇದರ ಬೆಲೆ ಬೇಕಾಗಿದೆ. ಹಾಗಾದ್ರೆ ನೋಡಿ, ಇದನ್ನ ನಾ ಇನ್ನೊಂದು ರೀತಿಯಲ್ಲಿ ಬರ್ಕೋಬಹುದು. ಎಕ್ಸ್ ಸ್ಕ್ವೇರ್, ಹೌದಾ, ಪ್ಲಸ್ ಈಗ ಒನ್ ಬೈ ಎಕ್ಸ್ ಸ್ಕ್ವೇರ್ ಅನ್ನ ಯಾವ ರೀತಿಯಾಗಿ ಬರೆಯೋದು ಅಂದ್ರೆ one divided by x whole square. ನೋಡಿ, ಇದನ್ನ ನಾವು ಈ ರೀತಿಯಾಗಿ ಬರ್ಕೋಬಹುದು. ಹೇಗಂದಾಗ ಒಂದು ಸ್ಕ್ವೇರ್ ಅಂದ್ರೆ ಒಂದು, ಒಂದು ಸ್ಕ್ವೇರ್ ಅಂದ್ರೆ ಒಂದು. ಅದೇ ರೀತಿಯಾಗಿ ಎಕ್ಸ್ ಸ್ಕ್ವೇರ್ ಅನ್ನ ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆಯಲ್ಲ, ಇದನ್ನ ಈ ರೀತಿಯಲ್ಲಿ ಬರಿತಾ ಇದ್ದೀನಿ. ಅಂದ್ರೆ ಈ ಸ್ಕ್ವೇರ್ ಅನ್ನುವಂಥದ್ದು ಇದಕ್ಕೂ ಸಂಬಂಧ ಆಗಿದೆ, ಇದಕ್ಕೂ ಸಂಬಂಧಪಟ್ಟಿದೆ. ಈಗ ನಾವು ಮೊದಲನೇದಾಗಿ ಫಸ್ಟ್ ಎಕ್ಸ್ ಸ್ಕ್ವೇರ್ ಅನ್ನ ಕಂಡುಹಿಡಿಯೋಣ, ಆಮೇಲೆ ಒನ್ ಬೈ ಎಕ್ಸ್ ಸ್ಕ್ವೇರ್ ಅನ್ನ ಕಂಡುಹಿಡಿಯೋಣ, ಹೌದಾ? ಈಗ ನೋಡಿ, ನಮ್ಗೆ ಈಗಾಗಲೇ ಏನು ಗೊತ್ತಿದೆ? ಎಕ್ಸ್ ಗೊತ್ತಿದೆ, ಬರ್ಕೊಳ್ಳೋಣ. X is equal to 2 plus root 3, ಹೌದಾ? ಈಗ ಎಕ್ಸ್ ಸ್ಕ್ವೇರ್, ಎಕ್ಸ್ ಸ್ಕ್ವೇರ್ ಅಂದ್ರೆ 2 plus root 3 square. ಈಗ ನೋಡಿ, ಇದನ್ನ ಸ್ಕ್ವೇರ್ ಮಾಡಬೇಕಾಗಿದೆ. ಇದು ಯಾವ ರೂಪದಲ್ಲಿದೆ ಅಂದ್ರೆ a plus b whole square. ಹಾಗಾದ್ರೆ ಅದರ ಒಂದು ಸೂತ್ರ ನಮ್ಗೆ ಗೊತ್ತಿರಬೇಕು. A plus b whole square ಸೂತ್ರ a square plus two a b plus b square. ನೋಡಿ, ಇಲ್ಲಿ ಇದು ಯಾವ ರೂಪದಲ್ಲಿದೆ ಅಂದ್ರೆ ಈ ರೂಪದಲ್ಲಿದೆ. ಇಲ್ಲಿ ಎ ಅಂದ್ರೆ ಎರಡು, ಬಿ ಅಂದ್ರೆ ರೂಟ್ ಮೂರು. ಎ ಸ್ಕ್ವೇರ್, ಎ ಸ್ಕ್ವೇರ್ ಅಂದ್ರೆ ಎರಡು ಸ್ಕ್ವೇರ್, ಎರಡು ಸ್ಕ್ವೇರ್ ಪ್ಲಸ್ ಎರಡು ಎ ಬಿ ಅಂದ್ರೆ ಎರಡು ಗುಣಿಸು ಎ ಗುಣಿಸು ಬಿ. ಹಾಗಾದ್ರೆ ಎರಡು ಗುಣಿಸು ಎ ಅಂದ್ರೆ ಎಷ್ಟು? ಎರಡು ಗುಣಿಸು ಬಿ ಅಂದ್ರೆ ರೂಟ್ ಮೂರು ಪ್ಲಸ್ ಬಿ ಸ್ಕ್ವೇರ್, ಬಿ ಅಂದ್ರೆ ರೂಟ್ ಮೂರು ಸ್ಕ್ವೇರ್, ಹೌದಾ? ಬಿ ಅಂದ್ರೆ ರೂಟ್ ಮೂರು ಸ್ಕ್ವೇರ್. ಈಗ ನೋಡಿ, ಇಲ್ಲಿ ಸ್ಕ್ವೇರ್ ಮತ್ತು ಸ್ಕ್ವೇರ್ ರೂಟ್, ಹೌದಾ? ಸ್ಕ್ವೇರ್ ಮತ್ತು ಸ್ಕ್ವೇರ್ ರೂಟ್ ಇದ್ದಾಗ ಸ್ಕ್ವೇರ್ ಸ್ಕ್ವೇರ್ ರೂಟ್ ಏನಾಗ್ತಾ ಇದೆ? ಕ್ಯಾನ್ಸಲ್ ಆಗ್ತಾ ಇದೆ.
ಈಗ ನೋಡಿ, ಎರಡು ಸ್ಕ್ವೇರ್, ಎರಡು ಸ್ಕ್ವೇರ್ ಅಂದ್ರೆ ಎರಡನ್ನ ಎರಡು ಸಲ ಗುಣಿಸ್ಬೇಕು. ಎರಡು ಗುಣಿಸು ಎರಡು ಅಂದ್ರೆ ನಾಲ್ಕು, ಪ್ಲಸ್ ಎರಡು ಎರಡಲೆ ಎಷ್ಟಾಯ್ತು? ನಾಲ್ಕು ರೂಟ್ ಮೂರು. ಇದನ್ನ ಹೇಗೆ ಬರಿಬೋದು? ಈ ರೀತಿ ಬರಿತಾ ಇದ್ದೀವಿ. ಆಮೇಲೆ ಸ್ಕ್ವೇರ್ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಯ್ತು. ಇಲ್ಲಿ ಏನು ಹೋಯ್ತು? ಮೂರು. ಇಲ್ಲಿ ಏನು ಹೋಯ್ತು? ಮೂರು ಅಷ್ಟೇ ಹೋಯ್ತು. ಈಗ ನೋಡಿ, ಇಲ್ಲಿ ನಾಲ್ಕಿದೆ, ಇಲ್ಲಿ ಮೂರಿದೆ. ಹಾಗಾದ್ರೆ ಇದನ್ನ ನಾವೇನ್ ಮಾಡ್ಬಿಡೋಣ? ಕೂಡಿಸ್ಬಿಡೋಣ. ನಾಲ್ಕಕ್ಕೆ ಮೂರನ್ನು ಕೂಡಿಸಿದಾಗ ಏಳು ಪ್ಲಸ್ ನಾಲ್ಕು ರೂಟ್ ಮೂರು ಅಂತೇಳಿ ಬಂತು. ಹಾಗಾದ್ರೆ ಇದೇನಂದ್ರೆ ಎಕ್ಸ್ ಸ್ಕ್ವೇರ್. ಇದೇನು? ಎಕ್ಸ್ ಸ್ಕ್ವೇರ್ ಅನ್ನ ಕಂಡುಹಿಡಿದಿದ್ದೇವೆ. ಇನ್ನು ಇದೇ ರೀತಿಯಲ್ಲಿ ನಾವು ಇಲ್ಲಿ ಒನ್ ಬೈ ಎಕ್ಸ್ ಅನ್ನ ಬರ್ಕೊಳ್ಳೋಣ. ಇಲ್ಲಿ ನೋಡಿ, one by x, one by x ಅಂದ್ರೆ 1 divided by 2 plus root 3, ಹೌದಾ? ಎಕ್ಸ್ ಅಂದ್ರೆ ಟೂ ಪ್ಲಸ್ ರೂಟ್ ತ್ರೀ. ಈಗ ನಮಗೆ ಇಲ್ಲಿ ಛೇದದಲ್ಲಿ ಏನ್ ಬೇಡ ಅಂದ್ರೆ ರೂಟ್ ಬೇಡ. ಹಾಗಾದ್ರೆ ಇದು ಕ್ಯಾನ್ಸಲ್ ಆಗ್ಬೇಕಂದ್ರೆ ಈ ಸಂಖ್ಯೆಯನ್ನ ನಾವು ಅಕರ್ಣೀಕಾರಕ ಮಾಡಬೇಕು. ಅಕರ್ಣೀಕಾರಕ ಅಂದ್ರೆ ಎರಡು ಪ್ಲಸ್ ರೂಟ್ ಮೂರು ಇದೆ ಅಲ್ಲ, ಇದರ ಅಪೋಸಿಟ್ ಚಿಹ್ನೆ ಯಾವುದು? ಪ್ಲಸ್ ಇದೆ. ಪ್ಲಸ್ ಅಪೋಸಿಟ್ ಚಿಹ್ನೆ ಮೈನಸ್. ಹಾಗಾದ್ರೆ ಎರಡು ಮೈನಸ್ ರೂಟ್ ಮೂರರಿಂದ ಗುಣಿಸಬೇಕು. ಎರಡು ಮೈನಸ್ ರೂಟ್ ಮೂರು, ಹೌದಾ? ಅಂಶಕ್ಕೂ ಇದರಿಂದ ಗುಣಿಸ್ಬೇಕು, ಛೇದಕ್ಕೂ ಇದರಿಂದ ಗುಣಿಸ್ಬೇಕು. ಈಗ ನೋಡಿ, ಯಾವುದೇ ಸಂಖ್ಯೆಯನ್ನ ಒಂದರಿಂದ ಗುಣಿಸಿದಾಗ ನಮಗೆ ಅದೇ ಸಂಖ್ಯೆ ಬರ್ತಾ ಇದೆ. ಹಾಗಾದ್ರೆ ಎರಡು ಮೈನಸ್ ರೂಟ್ ಮೂರು. ಈಗ ನೋಡಿ, ಎರಡು ಪ್ಲಸ್ ರೂಟ್ ಮೂರು ಗುಣಾಕಾರ ಎರಡು ಮೈನಸ್ ರೂಟ್ ಮೂರು. ಹಾಗಾದ್ರೆ ಇದಕ್ಕೊಂದು ಸೂತ್ರ ಇದೆ. ಅದು ಯಾವ್ದಂದ್ರೆ a square minus b square, ಹೌದಾ? A square minus b square ಅಂದ್ರೆ ಎ ಪ್ಲಸ್ ಬಿ ಗುಣಾಕಾರ ಎ ಮೈನಸ್ ಬಿ, ಹೌದಾ? ಇಲ್ಲಿ ನೋಡಿ, a plus b, a minus b, ಹೌದಾ? ಈ ರೂಪದಲ್ಲಿದ್ರೆ ಅದನ್ನ ಈ ರೂಪದಲ್ಲಿ ಬರೀಬಹುದು. ಹಾಗಾದ್ರೆ ಇಲ್ಲಿ ಎ ಅಂದ್ರೆ ಯಾವುದು? ಎರಡು. ಬಿ ಅಂದ್ರೆ ಮೂರು. ಇದರ ಒಂದು ಸ್ಕ್ವೇರ್ ಅನ್ನ ಮಾಡ್ಕೋಬೇಕು. ಎರಡು ಸ್ಕ್ವೇರ್, ಎರಡು ಸ್ಕ್ವೇರ್ ಮೈನಸ್ ಬಿ ಅಂದ್ರೆ ರೂಟ್ ಮೂರು ಸ್ಕ್ವೇರ್, ಹೌದಾ? ಈಗ ಸ್ಕ್ವೇರ್ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಯ್ತು. ಇಲ್ಲಿ ನೋಡಿ, ಮೇಲೆ ಹೇಗಿದೆ? ಎರಡು ಮೈನಸ್ ರೂಟ್ ಮೂರು. ಹಾಗೆ ಬರೆಯೋಣ. ಎರಡು ಘಾತ ಎರಡು ಅಂದ್ರೆ ನಾಲ್ಕು ಮೈನಸ್ ಮೂರು. ಹಾಗಾದ್ರೆ ಎರಡು ರೂಟ್ ಮೂರು ಡಿವೈಡೆಡ್ ಬೈ ಒಂದು. ಹಾಗಾದ್ರೆ ಇದು ಯಾವುದು? One by x equal to ಇಲ್ಲಿ ಎಷ್ಟಾಯ್ತು? ಎರಡು ಮೈನಸ್ ರೂಟ್ ಮೂರು. ನಮಗೆ ಇಲ್ಲಿ ಏನ್ ಬೇಕಾಗಿದೆ? ಒನ್ ಬೈ ಎಕ್ಸ್ ಸ್ಕ್ವೇರ್ ಬೇಕಾಗಿದೆ. ಇದರ ಒಂದು ಸ್ಕ್ವೇರ್. ಹಾಗಾದ್ರೆ ಸ್ಕ್ವೇರ್ ಅಂದ್ರೆ ಈ ರೀತಿ ಬರ್ತಾ ಇದೆ ನೋಡಿ. ಇದು ಯಾವ ರೂಪದಲ್ಲಿ ಬರ್ತಾ ಇದೆ ನೋಡಿ. A plus B whole square ಇತ್ತಲ್ಲ, ಅದೇ ರೀತಿಯಲ್ಲಿ ಪ್ಲಸ್ ಇದ್ದಲ್ಲಿ ಏನಿದೆ? ಮೈನಸ್ ಇದೆ. ಹಾಗಾದ್ರೆ ಇಲ್ಲಿಯೂ ಕೂಡ ನಾವು ಏನ್ ಮಾಡ್ಬೋದು? ಡೈರೆಕ್ಟ್ ಆಗಿ ಸೂತ್ರವನ್ನ ಬಳಸಬಹುದು. A minus B whole square. ನೋಡಿ, A square minus 2ab plus b square, ಹೌದಾ? ಎ ಸ್ಕ್ವೇರ್ ಅಂದ್ರೆ ಎರಡು ಸ್ಕ್ವೇರ್ ಮೈನಸ್ ಎರಡು ಎ ಅಂದ್ರೆ ಗುಣಿಸು ಎರಡು, ಗುಣಾಕಾರ ಬಿ ಅಂದ್ರೆ ರೂಟ್ ಮೂರು plus b square, b square ಅಂದ್ರೆ ರೂಟ್ ಮೂರು ಸ್ಕ್ವೇರ್, ಹೌದಾ? ಈಗ ಸ್ಕ್ವೇರ್ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗ್ತಾ ಇದೆ. ಎರಡು ಸ್ಕ್ವೇರ್ ಅಂದ್ರೆ ನಾಲ್ಕು, ಮೈನಸ್ ಎರಡು ಎರಡಲೇ ನಾಲ್ಕು, ರೂಟ್ ಮೂರು. ಇಲ್ಲಿ ಎಷ್ಟಾಯ್ತು? ಪ್ಲಸ್ ಮೂರು. ಈಗ ನೋಡಿ, ನಾಲ್ಕು ಪ್ಲಸ್ ಮೂರು, ಈ ಸಂಖ್ಯೆಯನ್ನು ಕೂಡ್ಸೋಣ. ನಾಲ್ಕಕ್ಕೆ ಮೂರು ಕೂಡಿಸಿದಾಗ ಏಳು, ಮೈನಸ್ ನಾಲ್ಕು ರೂಟ್ ಮೂರು. ಇದೇನದು? One by X square. ನೋಡಿ, ಈಗ ನಾವು ಏನನ್ನ ಕಂಡುಹಿಡಿದಿದ್ದೇವೆ? ಇಲ್ಲಿ ನಮಗೆ ಎಕ್ಸ್ ಸ್ಕ್ವೇರ್ ಸಿಕ್ತು. ಇಲ್ಲಿ ನಮ್ಗೆ ಏನ್ ಸಿಕ್ತು? ಎಕ್ಸ್ ಸ್ಕ್ವೇರ್ ಸಿಕ್ತು. ಇಲ್ಲಿ ಒನ್ ಬೈ ಎಕ್ಸ್ ಸ್ಕ್ವೇರ್ ಸಿಕ್ತು. ಇಲ್ಲಿ ನೋಡಿ, ನಮ್ಗೆ ಏನ್ ಬೇಕಾಗಿದೆ? X square plus one by x square. ಈಗ ಇವನ್ ಎರಡನ್ನೂ ಏನ್ ಮಾಡೋಣ? ಕೂಡಿಸಿ ಬಿಡೋಣ. X square plus one by x square is equal to, ಕೂಡಿಸಿದಾಗ X square ಅಂದ್ರೆ ಏಳು ಪ್ಲಸ್ ನಾಲ್ಕು ರೂಟ್ ತ್ರೀ, ಹೌದಾ? ಒನ್ ಬೈ ಎಕ್ಸ್ ಸ್ಕ್ವೇರ್ ಅಂದ್ರೆ ಏಳು ಮೈನಸ್, ಇಲ್ಲಿ ಏಳರಿಂದ ಯಾವುದೇ ಚಿಹ್ನೆ ಇಲ್ಲ ಅಂದ್ರೆ ಪ್ಲಸ್ ಬರ್ತಾ ಇದೆ, ಪ್ಲಸ್ ಏಳು ಮೈನಸ್ ಮೈನಸ್ ನಾಲ್ಕು ರೂಟ್ ಮೂರು. ಈಗ ನೋಡಿ, ಪ್ಲಸ್ ನಾಲ್ಕು ರೂಟ್ ಮೂರು ಮೈನಸ್ ನಾಲ್ಕು ರೂಟ್ ಮೂರು ಕ್ಯಾನ್ಸಲ್ ಆಯ್ತು. ಅಂದ್ರೆ ಇದರಲ್ಲಿ ಅದನ್ನ ಕಳೆದಾಗ ಜೀರೋ ಆಯ್ತು. ಇಲ್ಲೂ ಪ್ಲಸ್ ಏಳು, ಇಲ್ಲೂ ಪ್ಲಸ್ ಏಳು, ಹಾಗಾದ್ರೆ ಉತ್ತರ ಎಷ್ಟಾಯ್ತು? 14. ಈ ರೀತಿಯಾಗಿ ನಾವು ಈ ಲೆಕ್ಕವನ್ನ ಬಿಡಿಸಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ಲೆಕ್ಕಗಳನ್ನ ನೋಡ್ತಾ ಇರಿ. Thank you.